ನಮಸ್ಕಾರ ರೈತ ಬಾಂಧವರಿಗೆ, Krishisanjeeviniyoutube ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ರೈತ ಬಾಂಧವರಿ, ಈಗ ಸದ್ಯಕ್ಕೆ ಈ ದ್ರಾಕ್ಷಿ ತೋಟದಾಗ ಇವತ್ತು ಒಂದು ವಿಡಿಯೋ ಮಾಡೋ ಉದ್ದೇಶ ಇಷ್ಟ. ಈ ಪ್ಲಾಟ್ ನೋಡ್ಬೋದು, ಎಷ್ಟು ಜಬರ್ದಸ್ತ್ ಕಾಣ್ಲಾಕತ್ತೈತಿ ನಿಮ್ಗೆ. ಪ್ಲಾಟ್ ಅಂತೂ ಒನ್ ನಂಬರ್ ಐತಿ, ಇರ್ದಾಗೇನು ಎರಡು ಮಾತಿಲ್ಲ. ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟ. ಈಗ ಸದ್ಯಕ್ಕೆ ನೋಡ್ಬೋದು, ಥಂಡಿ ಜಾಸ್ತಿ ಆಲತೈತಿ, ಥಂಡಿ ಜಾಸ್ತಿ ಆಲತೈತಿ. ಥಂಡಿ ಜಾಸ್ತಿ ಆಲಾಕತ್ರ ತೋಟದಾಗ ಏನು ಸಮಸ್ಯೆ ಬರ್ತೈತಿ ಅಂದ್ರೆ ಸೈಜಿಂಗ್ದ, ಅಂದ್ರೆ ಕಾಳ ಸೈಜ್ ಆಗೋದು ಭಾಳ ದೊಡ್ಡ ಸಮಸ್ಯೆ ಆಗ್ತೈತಿ. ಈಗ ನೋಡ್ಬೋದು, ಈಗ ಹಿಂದ್ಗಡೆ 4-5 ದಿನದ ಹಿಂದೆ ಏನು ಸ್ಪ್ರೇ ತೊಗೊಂಡಿರಲ್ಲ, ಆ ರಿಸಲ್ಟ್ ನಿಮಗೆ ಸಿಗ್ಲಾತಿಲ್ಲ. ಅಂದ್ರೆ ಈಗ ನೀವು ಜೇ ಹೊಡೆದ್ರು ಎಷ್ಟು ಸೈಜ್ ಆಗ್ಬೇಕಲ್ಲ, ಅಷ್ಟು ಸೈಜ್ ಆಗ್ಲಾತಿಲ್ಲ. ಕಾರಣ ಇಷ್ಟ, ನೀವು ಜೇ ಹೊಡೆದ್ರು ಕೂಡ ಥಂಡಿ ಜಾಸ್ತಿ ಆಗೈತಿ. ಥಂಡಿ ಜಾಸ್ತಿ ಆಗೋದ್ರಿಂದ ಮಾಲ್ ಕಡಕಾತೈತಿ. ಮಾಲ್ ಕಡಕೈತಿ ಅಂತ ತಿಳ್ಕೊರಿ, ಸೈಜಿಂಗ್ ಬರೋದಿಲ್ಲ. ಆದ ಕಾರಣ ಮಾಲ್ ಕಡಕ ಆಗಬಾರ್ದಪ್ಪ, ಮಾಲ್ ಕಡಕ ಆಗಬಾರ್ದ, ಸೈಜಿಂಗ್ ಚಲೋ ಆಗ್ಬೇಕಂದ್ರ ನಾವು ತೋಟದಾಗ ಏನೇನು ಮ್ಯಾನೇಜ್ಮೆಂಟ್ ಮಾಡ್ಬೇಕಾ ಅದ್ರ ಕಡೆ ಲಕ್ಷ್ಯ ಕೊಡೋನು. ಈ ಪ್ಲಾಟ್ ಬಂದ ಇಲ್ಲೇ ಕೌಲಿಗೆ ಮೇನ್ ಅಂದ್ರೆ ಬಿಜಾಪುರ ಡಿಸ್ಟಿಕ್, ಬಿಜಾಪುರ ತಾಲೂಕ್ನಾಗೆ ಬರ್ತೈತಿ. ಅಂದ್ರೆ ಕೌಲಿಗೆ ಗ್ರಾಮದಾಗ ಬರ್ತೈತಿ ಈ ಪ್ಲಾಟ್. ಈ ಪ್ಲಾಟ್ ಇವತ್ತಿಗೆ 55 ದಿನದೈತಿ. ಈ ಪ್ಲಾಟ್ನಾಗ ನೋಡ್ಬೋದು ನೀವು, ಅಂದ್ರೆ ಎಲ್ಲ ಜಬರ್ದಸ್ತ್ ಐತಿ. ಈ ಪ್ಲಾಟ್ನಾಗ ನಾವು ಹೇಳ್ದಂಗೆ ಸೈಜಿಂಗ್ ಮಾಡ್ಕೋಬೋದು. ಸೈಜಿಂಗ್ದ ನಮಗೆ ಈ ಪ್ಲಾಟ್ನಾಗ ಸಮಸ್ಯೆ ಬರಲ್ಲ. ಯಾಕಂದ್ರೆ ಈ ಪ್ಲಾಟ್ನಾಗಿನ ಗೊನಿಗಳು ನೋಡ್ರಿ, ಅಂದ್ರೆ ಎಷ್ಟು ಸ್ಮೂತ್ ಅದಾವ. ಯಾವುದೇ ಗೊನಿ ಹಿಡ್ರಿ ಎಟ್ಟು ಅಂದ್ರೆ ಅತಿ ಸ್ಮೂತ್ ಅದಾವ. ನೀವು ಯಾವುದೇ ಗೊನಿ ಹಿಡೀರಿ ಸ್ಮೂತ್, ಅಂದ್ರೆ ಹಾರ್ಡ್ನೆಸ್ ಇಲ್ಲ. ಹಾರ್ಡ್ನೆಸ್ ಇರ್ಲಾರ್ದ, ಅಂದ್ರೆ ಹಾರ್ಡ್ ಆಗ್ಲಾರ್ದಂತಹ ಗೊನೆಯಾಗ ನಾವು ನಮ್ಮ ಮನ್ಸಿಗೆ ತಕ್ಕಂಗೆ ಕಾಳು ಸೈಜ್ ಮಾಡ್ಕೋಬೋದು. ಹಿಂಗಾಗಿ ಈ ಪ್ಲಾಟ್ನಾಗ ಸೈಜಿಂಗ್ದ ನಮಗೆ ಏನು ಸಮಸ್ಯೆ ಬರಲ್ಲ. ಈ ಪ್ಲಾಟ್ನಾಗ ನಾವು ಸೈಜಿಂಗ್ ಮಾಡ್ಬೋದು. ಬಟ್ ಸೈಜಿಂಗ್ ಯಾವ ತೋಟದಾಗ ಆಗಲ್ಲ, ಅದ್ರ ಕಡೆ ಲಕ್ಷ್ಯ ಕೊಡೋನು. ಒಂದು ರೈತ ಬಾಂಧವರೇ, ಸೈಜಿಂಗ್ ಆಗ್ಬೇಕಂದ್ರ ಇನ್ನೂ ಒಂದು ನಿಮಗೆ ಇಲ್ಲಿ ಈ ಪ್ಲಾಟ್ನಾಗ ನೋಡ್ಬೋದು, ತಿನ್ನಿಂಗ್ನು ಭಾಳ ಮಹತ್ವದೈತಿ. ಈ ಪ್ಲಾಟ್ನಾಗ ನೋಡ್ಬೋದು ನೀವು, ನ್ಯಾಚುರಲ್ ತಿನ್ನಿಂಗ್ ಭಾಳ ಚಲೋ ಆಗೈತಿ. ಅಂದ್ರೆ ನ್ಯಾಚುರಲ್ ತಿನ್ನಿಂಗ್ ಇಷ್ಟು ಪರ್ಫೆಕ್ಟ್ ಆಗೈತಲ್ಲ, ಅಂದ್ರೆ ಬೇದಾನದವ್ರಿಗೆ ಎಷ್ಟು ಬೇಕಾದ್ರೆ ಚಲೋ ಐತಿ. ಈಗ ಇನ್ನೂ ಒಂದು, ಈಗ ನಾವು ಸ್ಟೆಪ್ ಬೈ ಸ್ಟೆಪ್ ಹೋಗೋಣ. ಈಗ ಸೈಜಿಂಗ್ ಮಾಡ್ಕೋಬೇಕಂದ್ರ ನಾವು ತೋಟದಾಗ ಎದ್ರ ಕಡೆ ಲಕ್ಷ್ಯ ಕೊಡಬೇಕು. ಒಂದು ಗೊನಿ ಸೈಜ್. ಈಗ ನೀವು ನೋಡ್ಬೋದು, ಇವು ಗೊನಿ ಸೈಜ್ ಅಂದ್ರೆ ಸ್ವಲ್ಪ ಉದ್ದಿಗೆ ಭಾಳ ಆಗ್ಯಾವ, ಇವು ಉದ್ದಿಗೆ ಭಾಳ ಆಗ್ಯಾವ. ನಮ್ಗೆ ಈಗ ಸೈಜಿಂಗ್ ಆಗ್ಬೇಕಂದ್ರೆ ಒಂದು ಲಕ್ಷ ಇಟ್ಕೋರಿ. ಸೈಜಿಂಗ್ ಕ್ವಾಲಿಟಿ ಆಗ್ಬೇಕಂದ್ರೆ ಗೊನಿ ಇಟ್ಟು ಉದ್ದ ಇಡ್ಲಾಕ್ ಹೋಗ್ಬೇಡ್ರಿ. ಗೊನಿ ಶೇಂಡಾ ಹೊಡೀರಿ. ಈಗ ಎಷ್ಟು ಕಾಳು ಸಾಕು ನಮಗೆ ಗೊನಿಗಳ ಶೇಂಡಾ ಹೊಡಿದು. ಇಲ್ಲಿಗ ನೋಡ್ಬೋದು, ಇದು ಮತ್ತೆ ನೋಡ್ರಿ ಸ್ವಲ್ಪ ಕಾಳು ಜಾಸ್ತಿ ತಿನ್ನಿಂಗ್ ಆಗಿಲ್ಲ, ಬಟ್ ಕಾಳಿ ಕಾಳಿ ಹಂಗೆ ಕೊಡ್ಯಾವ ಈಗ. ಬಟ್ ಇದು ಸ್ವಲ್ಪ ತಿನ್ನಿಂಗ್ ಜಾಸ್ತಿ ಆಗೈತಿ, ಇದು ಸ್ವಲ್ಪ ಹುಬ್ಬಸ್ಕೋಬೇಕಾಗೈತಿ. ಬಟ್ ಅದೇ ತಿನ್ನಿಂಗ್ ಜಾಸ್ತಿ ಆಲಾರ್ದಕ್ಕೆ ಆಲ್ರೆಡಿ ಕಾಳು ಕೊಡ್ಯಾವ ಇಲ್ಲಿ. ದಯವಿಟ್ಟು ನಿಮ್ಗೆ ಕ್ವಾಲಿಟಿ ಚಲೋ ಆಗ್ಬೇಕಪ್ಪ, ನಿಮ್ಮ ತೋಟದಾಗ ಕ್ವಾಲಿಟಿ ಚಲೋ ಆಗ್ಬೇಕು, ಇಳುವರಿ ಚಲೋ ಹೊಂಡ್ಬೇಕು, ಕಾಳು ಸೈಜಿಂಗ್ ಆಗ್ಬೇಕಂದ್ರೆ ಇದು ನೀವು ತಿನ್ನಿಂಗ್ ಯೂನಿಫಾರ್ಮ್ ಸೈಜಿನಾಗ ತಿನ್ನಿಂಗ್ ಮಾಡ್ರಿ. ಒಂದು ಚೋಟಿ ಇಡ್ರಿ ಸಾಕು. ನೀವು ನೆನಪಿಟ್ಕೋರಿ, ಒಂದು ಚೋಟಿ ಇಡ್ರಿ. ಇದು ನೀರು ತುಂಬತಕ ಒಂದು ಗೇನ್ ಆತೈತಿ. ಈ ಮತ್ತು ಶೇಂಡಾ ಹೊಡೆದಿದ್ದ ಕೊನ್ಯಾಗ ಸೈಜಿಂಗ್ ಚಲೋ ಬರ್ತೈತಿ ನಿಮಗೆ. ಮುಂದೆ ಮಮ್ಮಿಫಿಕೇಶನ್ದು ಪ್ರಾದುರ್ಭಾವನು ಕಮ್ಮಿ ಆಗ್ತೈತಿ.
ಈಗ ನೋಡಿ, ಈ ಎಳಕನ್ಯಾಗ ನೀವು ಕೈಲೇನೆ ಶೆಂಡ ಹೊಡ್ಕೊತ ಹೋಗ್ಬೋದು. ಇವು ಎಳಕನ್ಯಾಗ ಕೈಲೇ ಶೆಂಡ ಹೊಡ್ಕೊತ ಹೋಗ್ಬೋದು. ಮತ್ತು ಇವಾಗ ಗೊನಿ ತುಂಬ್ದು ಅಂತ ತಿಳ್ಕೊರಿ, ಪಲ್ಪ ಸೊಗರು ಜಬರ್ದಸ್ತ್ ಬರ್ತಾವ, ಸೈಜಿಂಗ್ ಚಲೋ ಆತೈತಿ. ಈ ಟೈಮ್ನಾಗ ಶೆಂಡ ಹೊಡ್ಕೋರಿ ಅಂದ್ರೆ ಸೈಜಿಂಗ್ ಚಲೋ ಆಗ್ಲಕ್ಕೆ ಹೆಲ್ಪ್ ಆಗ್ತೈತಿ. ಒಂದು ಯಾರ ತೋಟದಾಗ ಗೊನಿ ಹಾರ್ಡ್ ಅದಾವಲ್ಲ ಅಂತ ತೋಟದಾಗ ಗೊನಿ ಸ್ಮೂತ್ ಮಾಡ್ಕೊಂಡು ಹೋಗೋದು ಭಾಳ ಮಹತ್ವದೈತಿ. ಈಗ ಗೊನಿ ಸ್ಮೂತ್ ಮಾಡ್ಕೊಂಡು ಹೋಗ್ಬೇಕಂದ್ರ ನಮಗೆ ಎರಡು ಆಪ್ಷನ್ ಅದಾವ. ಒಂದು ಪ್ರೀಮಿಯಂ ಮ್ಯಾಗ್ನೇಷಿಯಂ. ಪ್ರೀಮಿಯಂ ಮ್ಯಾಗ್ನೇಷಿಯಂ ನೀವು ಜೆ ಹೊಡಿಕಿತ ಮೊದಲ ಒಂದು ಪ್ರೀಮಿಯಂ ಮ್ಯಾಗ್ನೇಷಿಯಂ ನೀವು ಪ್ರೀಮಿಯಂ ಮ್ಯಾಗ್ನೇಷಿಯಂ ದೇಡ್ರಲ್ಲೇ ತಗೋರಿ.
ಸರ್, ವಾಲ್ ತುರು ಬರ್ಲಡ್ರಿ.
ಬೋರಾನ್ ಒಂದರ್ಲೆ ಒಂದು ಅಂದ್ರೆ ನಾಳೆ ಜಿಯಾ ಹೊಡಿತೀರಿ ಅಂದ್ರೆ ನೀವು ಏನು ಮಾಡ್ರಿ, ಅಡ್ವಾನ್ಸ್ ಸ್ಪ್ರೇ ತಗೋರಿ. ಈಗ ನಾವು ಅಂದ್ರೆ ಕಾಳು ಸಟ್ಟಾಗನ ಹಿಡ್ದೆ ಮಾತಾಡೋಣ. ಈಗ ಕಾಳು ಸಟ್ ಐತೆ ಅಂತ ತಿಳ್ಕೊರಿ. ಈಗ ನೀವು ಜೋಳದ ಕಾಳಿನ ಲೆವೆಲ್ನ ಜಿಯಾ ತಗೋತೀರಿ ದೊಡ್ಡದು. ಆ ಜಿಯಾ ತಗೋಕಿಂತ ಮೊದಲು ಒಂದು ಪ್ರೀಮಿಯಂ ಕ್ಯಾಲ್ಸಿಯಮ್ ಬೋರಾನ್ ಕೈ ಒಲೆ ಅಂದ್ರೆ ಗೊನಿ ಸ್ಮೂತ್ ಆತಾವ. ಪ್ರೀಮಿಯಂ ಕ್ಯಾಲ್ಸಿಯಂ ಸಿಗ್ಲಿಕ್ಕಂದ್ರ ನಿಮ್ಗೆ ಇನ್ಸ್ಟಾಬಿಯನ್ ನೀವು ಒಂದರ್ಲೆ ಬೋರಾನು ಒಂದರ್ಲೆ ತಗೋಬೋದು. ಪ್ರೀಮಿಯಂ ಕ್ಯಾಲ್ಸಿಯಮ್ ಬೋರಾನ್ ಅಥವಾ ಇನ್ಸ್ಟಾಬಿಯನ್ ಬೋರಾನ್ ಸ್ಪ್ರೇ ಅಡ್ವಾನ್ಸ್ ತಗೋರಿ. ಮರುದಿನ ಜೆ ಸಿಂಪರಣೆ ತಗೋರಿ. ಮರುದಿನ ಏನು ಜೆ ತಗೋತಿರಲ್ಲ, ಆ ಜೆ ತಗೋಕಿಂತ ಮೊದಲು ಡ್ರಿಪ್ನಾಗ ಬಿಡು ಅಂದ್ರೆ ಗೊಬ್ಬರಗಳು ಬಿಡೋದು ಅಷ್ಟು ಅವಶ್ಯಕತೆ ಐತಿ. ನೀವು ಕಾಳು ಕಡ್ದು ಅಂತ ತಿಳ್ಕೊರಿ, ಕಾಳು ಕಟ್ಟನ ನೆಲಕ್ಕೆ ಒಂದು 25 kg DAP ಅಥವಾ ಒಂದು ಬ್ಯಾಗ್ DAP ತಗೋರಿ, ಒಂದು ಬ್ಯಾಗ್ ಯಾರಾಮೇಲ ಕಾಂಪ್ಲೆಕ್ಸ್ ತಗೋರಿ. ಇದು ನೀರು ಬೀಳಲ್ಲಿ ಕಟ್ಕೋರಿ ಇದು. ಅಥವಾ ನಿಮ್ಗೆ ಬಿಡೋದು ಅಂದ್ರೆ ಕಟ್ಕೋದು ಆಗ್ಲಿಕ್ಕಂದ್ರ DAP ಮತ್ತು ಯಾರಾಮೇಲ ಕಾಂಪ್ಲೆಕ್ಸ್ ಅಂದ್ರೆ ಡ್ರಿಪ್ನಾಗ ಕರಗ್ತಾವ. ಒಂದ್ ಎರಡು ರೌಂಡ್ ನೀವು ಕರಗಿಸಿ ಡ್ರಿಪ್ಪಿಗೆ ಕೊಡ್ಬೋದು. ಸೈಜಿಂಗ್ ಅಲ್ಲಕ್ಕೆ ಅದು ಹೆಲ್ಪ್ ಮಾಡ್ತೈತಿ ನಿಮ್ಗೆ. ಇದು ಒಂದು ಎರಡು ಇಟ್ಕೋರಿ. ಮತ್ತು ಬಯೋಜೆಮ್ ಡ್ರಿಪ್, ನೀವು ಬಯೋಜೆಮ್ ಡ್ರಿಪ್ ಒಂದು 2.5 ಲೀಟ್ರ ಮತ್ತು ಚಿಲೇಟೆಡ್ ಬೋರಾನ್ ಒಂದು ಅರ್ಧ kg ಡ್ರಿಪ್ಪಿಗೆ ಕೊಟ್ರಿ ಅಂತ ತಿಳ್ಕೊರಿ. ಇದು ನಿಮ್ಗೆ ಸೈಜಿಂಗ್ ಅಲ್ಲಕ್ಕೆ ಹೆಲ್ಪ್ ಮಾಡ್ತೈತಿ. ಇದು ಕೊಟ್ಟು ಆಮೇಲೆ ಇನ್ಸ್ಟಾಬಿಯನ್ ಒಂದರ್ಲೆ ಬೋರಾನ್ ಒಂದರ್ಲೆ ಸಿಂಪರಣೆ ತಗೋಬೋದು. ಇನ್ಸ್ಟಾಬಿಯನ್ ಸಿಗ್ಲಿಕ್ಕಂದ್ರೆ ನೀವು ಪ್ರೀಮಿಯಂ ಕ್ಯಾಲ್ಸಿಯಂ ದೇಡ್ರಲೆ ಬೋರಾನ್ ಅರ್ಧಲೆ ತಗೊಂಡ್ರೆ ಸಿಂಪರಣೆ ತಗೋಬೋದು. ಇದು ನಾಳೆ ಜಿಯಾ ಹೊಡಿತೀರ ಅಂದ್ರೆ ಇವತ್ತು ಸಿಂಪರಣೆ ತಗೋದು. ಈಗ ಜೋಳದ ಕಾಳಿನ ಹಂತದ್ನಾಗೆ ಸಿಂಪರಣೆ ತಗೋರಿ, ಅದ್ರ ಒಳಗಡೆ ತೋಲಕ್ ಹೋಗ್ಬೇಡ್ರಿ, ಕಾಳು ವೇರಿಯೇಷನ್ ಆಗ್ತಾವ, ಅದನ್ನು ನಿಮ್ಗೆ ಲಕ್ಷ್ಯ ಇರಲಿ. ಜೋಳದ ಕಾಳಿನ ಲೆವೆಲ್ನಾಗ ಪ್ಲಾಟ್ ಬಂತಂತ ತಿಳ್ಕೊರಿ. ಅವಾಗ ಇಮಿಡಿಯೇಟ್ಲಿ ನೀವು ಏನು ಮಾಡ್ರಿ, pH ಮಾತ್ರ 5ರಿಂದ 6 ಇರ್ಬೇಕಾ ನೀರಿಂದ, ಅಂದ್ರೆ ನಿಮ್ಗೆ ಜೆ ಚಲೋ ವರ್ಕ್ ಮಾಡ್ತೈತಿ. pH ಬರ್ಲಾಕ ನಿಮ್ಗೆ ಸಿಟ್ರಿಕ್ ಆಸಿಡ್ ನಡಿತೈತಿ ಅಥವಾ ಡಾಕ್ಟರ್ ರಿಚ್ ನಡಿತೈತಿ ಅಥವಾ ವಿನಿನ್ ನಡಿತೈತಿ. ಮೂರನಾಗ ಒಂದು ಯಾವಾದ್ರ ಹಾಕೋಬಹುದು. pH ಮಾತ್ರ 5ರಿಂದ 6 ತೊಗೊಂಬರ್ರಿ. ಅದು ಹಾಕೊಂಡು ಜೆ ಏನು ಮಾಡ್ರಿ, ಜೆ 4 ಗ್ರಾಮ್ಲೆ ತಗೋರಿ, ಅರ್ಧಾಗ ಸೂಪರ್ ಶಕ್ತಿ ಕಮ್ಮನ್ ಅರ್ಧಾಲೆ ತಗೋರಿ, ಸೈಜ್ ಫಾಸ್ಟ್ ದೇಡ್ರಲೆ ತಗೋರಿ, ಲಿಕ್ವಿಡ್ ಜಿಂಕ್ 100ಕ್ಕೆ 30 ml ತಗೋರಿ. ಮತ್ತು ಸಾಧ್ಯ ಆದ್ರೆ ನಿಮ್ಗೆ ಸ್ಟಿಕ್ಕರ್ ಬೇಕಾದ್ರೆ ಒಂದು 25 ml 100ಕ್ಕೆ ಅದನ್ನು ಹಾಕೋಬೋದು ನೀವು. ಈ ಸಿಂಪರಣೆ ಏನೈತಲ್ಲ, ನೀವು ಜೋಳದ ಕಾಳಿನ ಹಂತದ್ನಾಗಿದ್ದಾನ ಗಚ್ಚ ಸಿಂಪರಣೆ ಅಂದ್ರೆ ಪೂರ್ಣ ತೊಯ್ಸಿ ಹೊಡ್ಕೊಂಡ್ರೆ ಅಂತ ತಿಳ್ಕೊರಿ, ರಿಸಲ್ಟ್ ಅಂದ್ರೆ ಕಾಳು ಸೈಜಿಂಗಿಗೆ ಹೆಲ್ಪ್ ಆತೈತಿ. ಒಂದು ಕೆಳಗಡೆ ನೆನಪಿಟ್ಕೋರಿ, ಯಾರಾಮೆಲ್ಲ ಕಾಂಪ್ಲೆಕ್ಸ್ DAP ನೆಲಕರೆ ಕಟ್ಕೋರಿ ಅಥವಾ ಡ್ರಿಪ್ನಾಗ್ರಿ ಒತ್ತರಿ, ಇದನ್ನು ಭಾಳ ಮಹತ್ವದ ಐತಿ. ಮತ್ತು ಯಾರ ತೋಟ ಭಾಳ ಹಾರ್ಡ್ನೆಸ್ ಆಗಿರ್ತೈತಲ್ಲ, ಬೇಕಾದ್ರೆ ಒಂದು ರೌಂಡ್ ನೀವು ಕ್ಯಾಲ್ಸಿಯಂ ನೈಟ್ರೇಟ್ ಒಂದು 5 kg ಡ್ರಿಪ್ಪಿಗೆ ಕೊಡ್ಬೋದು. ಕ್ಯಾಲ್ಸಿಯಂ ನೈಟ್ರೇಟ್ ಕೊಡಾಕ ನೆನಪಿಟ್ಕೋರಿ, ಒಬ್ಬರೊಬ್ಬರ ತೋಟದಾಗ ಲೇಟ್ ಡೌನಿದ ಪ್ರಾದುರ್ಭಾವ ಐತಿ. ಯಾರ ತೋಟದಾಗ ಡೌನಿದ ಪ್ರಾದುರ್ಭಾವ ಐತಿ ಕ್ಯಾಲ್ಸಿಯಂ ನೈಟ್ರೇಟ್ ಕೊಡ್ಲಾಕ ಹೋಗ್ಬೇಡ್ರಿ. ಯಾರ ತೋಟದಾಗ ಡೌನಿದ ಪ್ರಾದುರ್ಭಾವ ಇಲ್ಲ ಅವ್ರ ಕ್ಯಾಲ್ಸಿಯಂ ನೈಟ್ರೇಟ್ ಒಂದು 5 kg ನೀವು ಕೊಡ್ಬೋದು. ನೀವು ಡ್ರಿಪ್ನಾಗೂ ಮ್ಯಾನೇಜ್ಮೆಂಟ್ ಮಾಡ್ರಿ, ಅಂದ್ರೆ ಮ್ಯಾಕ ಸ್ಪ್ರೇನಾಗೂ ಅಂದ್ರೆ ನಿಮ್ದು ಶೆಡ್ಯೂಲ್ ಪರ್ಫೆಕ್ಟ್ ಅಂತ ತಿಳ್ಕೊರಿ, ಸೈಜಿಂಗಿಗೆ ಏನೂ ತೊಂದರೆ ಇಲ್ಲ. ಮತ್ತು ಈ ಸ್ಟೇಜಿನಾಗ ಥ್ರಿಪ್ಸ್ ಕಂಟ್ರೋಲ್ ಇಟ್ಕೊಂಡು ಹೋಗೋದು ಭಾಳ ಮಹತ್ವದ ಐತಿ. ದಯವಿಟ್ಟು ಈ ಸ್ಟೇಜಿನಾಗ ಥ್ರಿಪ್ಸ್ ಭಾಳ ಮೈಸ್ಲಾಕ್ ಹೋಗ್ಬೇಡ್ರಿ. ಥ್ರಿಪ್ಸಿಂದ ಅಟ್ಯಾಕ್ ಜಾಸ್ತಿ ಇತ್ತು ಅಂತ ತಿಳ್ಕೊರಿ, ಅದು ಕೂಡ ಕಾಳು ಹಾರ್ಡ್ ಆಲಕ್ಕ ಅಂದ್ರೆ ಅದು ಕೂಡ ಸೈಜಿಂಗಿಗೆ ಹೊಡೆದು ಬೀಳ್ತೈತಿ. ಆದ ಕಾರಣ ಸ್ವಲ್ಪ ಥ್ರಿಪ್ಸಿಂದ ಕಡೆನೂ ನಿಮ್ದು ಲಕ್ಷ್ಯ ಇರಲಿ ಒಂದು ಸ್ವಲ್ಪ ಇಲ್ಲಿ. ಮತ್ತು ಈ ಸ್ಪ್ರೇ ಹೊಡೆದ ಒಂದು 5 ದಿನ ಗ್ಯಾಪ್ ಕೊಟ್ಟು ಮತ್ತೊಂದು ಸ್ಪ್ರೇ ಹೊಡಿದಾತೈತಿ. ನಾವು 5 ದಿನ ಬಿಟ್ಟು ಮತ್ತೊಂದು ಯಾವ್ದು ಸ್ಪ್ರೇ ಕೊಡ್ಬೇಕಂದ್ರೆ ನೆನಪಿಟ್ಕೋರಿ, ಸೇಮ್ ಮತ್ತು ನೀವು ನೀರಿನ pH ಬರ್ಲಾಕ ಡಾಕ್ಟರ್ ಇಚ್ಚರಿ ಹಾಕೋಬೋದು, ಸಿಟ್ರಿಕ್ ಆಸಿಡ್ ಹಾಕೋಬೋದು ಅಥವಾ ವಿನಿನ್ರಿ ಹಾಕೋಬೋದು, ಮೂರನೇಗ ಒಂದು ಯಾವ್ದಾರು ಹಾಕೋಬೋದು. ಇದು ನೀವು ನೀರಿನ pH 5ರಿಂದ 6 ಬರೋತಕ ಹಾಕೊಂಡ ಆಮೇಲೆ ಅಂದ್ರೆ ಪ್ರಮಾಣ ಹೆಚ್ಚು ಕಮ್ಮಿ ಆಗ್ತಾವ. ಒಬ್ಬರೊಬ್ಬರು ನೀರಿಂದ pH ಅಂದ್ರೆ 7.5 ಇರ್ತೈತಿ, 8 ಇರ್ತೈತಿ, 8.5 ಇರ್ತಾವ. ಹಿಂಗೆ ನೀರಿನ pH ಮ್ಯಾಗ ಅವಕ್ಕರ ಅಂದ್ರೆ ಡೋಸೇಜ್ಗಳು ಹೆಚ್ಚು ಕಮ್ಮಿ ಆಗ್ತಾವ. ನೀವು ಅಂದ್ರೆ ನೀವು ನೀರಿನ pH 5ರಿಂದ 6 ಬರ್ತಕ ಅವ್ರ ಪ್ರಮಾಣ ಹಾಕೋತವ್ರಿ. 5ರಿಂದ 6 ಬಂತಂದ್ರೆ ಅವ್ರ ಪ್ರಮಾಣ ಅಲ್ಲೇ ನಿಂದಿರ್ಸ್ರಿ. ಆಮೇಲೆ ಮತ್ತೆ GA ಏನು ಮಾಡ್ರಿ, ಮತ್ತೊಮ್ಮೆ 4ರಲ್ಲೇ ತಗೋರಿ. ಬೋಲ್ಡ್ ಸೈಜ್ GA 4ರಲ್ಲೇ ತಗೋರಿ, ಬೋಲ್ಡ್ ಸೈಜ್ ಅಂತ ಬರ್ತೈತಿ, ಅದು 100ಕ್ಕೆ 75 ml ತಗೋರಿ. CPPU ಈಗ ಗೊನೆ ಸಂಖ್ಯೆ ಜಾಸ್ತಿ ಇದ್ದು ಅಂತ ತಿಳ್ಕೊರಿ, ಗೊನೆ ಸಂಖ್ಯೆ ಜಾಸ್ತಿ ಇದ್ದು ಅಂತ ತಿಳ್ಕೊರಿ ಅಂದ್ರೆ ಈಗ ಇದೇ ಪ್ಲಾಟಿನ ಲೆಕ್ಕ ಹೇಳಿ ನೀವು ನೋಡ್ಬೋದು ವಿಡಿಯೋನಾಗ. ಈಗ ಗೊನೆ ಸಂಖ್ಯೆ ಜಾಸ್ತಿ ಇತ್ತಂದ್ರೆ ನಾ ಏನು ಮಾಡೋಣ, CPP 100ಕ್ಕೆ 30 ತಗೋರಿ. ಗೊನೆ ಸಂಖ್ಯೆ ಕಡಿಮೆ ಇತ್ತಂದ್ರೆ CPP 50 ಹಾಕೋರಿ. ಈ ಮತ್ತು ಪ್ಲಸ್ ಮತ್ತು ರಿಪೀಟ್ ಸ್ಟಿಕ್ಕರ್, ಇದು ಸಾರಿ ಸ್ಟಿಕ್ಕರ್ ಅಲ್ಲ, ಜಿಂಕ್, ಲಿಕ್ವಿಡ್ ಜಿಂಕ್ ಮತ್ತು 100ಕ್ಕೆ 25 ml ಹಾಕೋಬೋದು ನೀವು. ನೆನಪಿಟ್ಕೋರಿ, GA 4ರಲ್ಲಿ CPPU ಗೊನಿ ಜಾಸ್ತಿ ಇದ್ರೆ 30 ml ಹಾಕೋದು 100ಕ್ಕೆ, ಗೊನಿ ಸಂಖ್ಯೆ ಕಡಿಮೆ ಇತ್ತಂದ್ರೆ 50 ಹಾಕೋರಿ. ಮತ್ತು ಬೋರ್ಡ್ ಸೈಜ್ ನೀವು 75 ml ಹಾಕೋರಿ, ಮತ್ತು ಲಿಕ್ವಿಡ್ ಜಿಂಕ್ 75 ಹಾಕೋರಿ, ಸ್ಟಿಕ್ಕರ್ ಒಂದು 25 ಹಾಕೋರಿ, ಗಚ್ಚಿ ಸಿಂಪರಣೆ ಮಾಡ್ರಿ. ಇದು ಕೂಡ ನಿಮ್ಗೆ ಸೈಜಿಂಗ್ ಅಲಕ ಈ ಸ್ಪ್ರೇನು ಭಾಳ ಮಹತ್ವ ಪಡ್ತೈತಿ. ಈಗ ತಂಡ್ಯಾಗ ಮಾಲ್ ಭಾಳ ಕಡಕಾತಿರ್ತೈತಿ, ಹಿಂಗಾಗಿ ಕಾಳು ಸೈಜಿಂಗ್ ಅಲಕ ನೀವು ಟಾನಿಕ್ ಒಂದು ಹಾಕೋದು ಅಂದ್ರೆ ಒಂದೊಂದು ಟಾನಿಕ್ ಕೆಲಸ ಕೊಡ್ಲ, ಅದಕ್ಕೆ ನಾವು ಕಾಂಬಿನೇಷನ್ ಕೊಡ್ಲಾಕತ್ತೀನಿ. ಯಾಕಂದ್ರೆ ನಮ್ಮ ಶೆಡ್ಯೂಲ್ನಾಗ ಪ್ರತಿ ವರ್ಷ ನಾವು ಬರೀ ಸೈಜ್ ಫಾಸ್ಟ್ ಬೋಲ್ಡ್ ಸೈಜ್ ಮೇಕೆ ಅಂದ್ರೆ ಸೈಜ್ ತರ್ತಿದ್ದೇವೆ. ಬಟ್ ಈ ವರ್ಷ ಥಂಡಿ ಜಾಸ್ತಿ ಇರೋದ್ರಿಂದ ನಾನು ನಿಮ್ಗೆ ಸೂಪರ್ ಶಕ್ತಿ ಕಂಬೈನ್ CPP combination ಕೊಡ್ಲಾತೀನಿ. ಅಂದ್ರೆ ಸೂಪರ್ ಶಕ್ತಿ ಕಂಬೈನ್ 1ನೇ ಜೇನಾಗ ಹೊಡ್ಲೆ, CPP 2ನೇ ಸಿಂಪರಣೆ ಹೋಗ್ಲಿ. ಮತ್ತು ಇನ್ನೂ ಒಂದು CPP ದಯವಿಟ್ಟು ಜಾಸ್ತಿ ಯೂಸ್ ಮಾಡ್ಲಕ್ಕೆ ಹೋಗ್ಬೇಡ್ರಿ. CPP ನೀವು ಎಷ್ಟು ಜಾಸ್ತಿ ಯೂಸ್ ಮಾಡ್ತೀರಿ ನಿಮ್ಗೆ ಶುಗರ್ ಬರ್ಲಾಕ ದಿನಗಳು ಅಷ್ಟು ಮುಂದೆ ಹೋಗ್ತಾವೆ ಮತ್ತು ಶುಗರ್ ಬರ್ಲಾಕ ಭಾಳ ಅನಿಸ್ತೈತಿ. CPPU ಗೊನಿ ಸಂಖ್ಯೆ ಜಾಸ್ತಿ ಇತ್ತಂದ್ರೆ 30 ml ಹಾಕೋರಿ, ಗೊನಿ ಸಂಖ್ಯೆ ಲಿಮಿಟ್ ಇತ್ತಂದ್ರೆ ಅರ್ಧಾಲೆ ಹಾಕೋರಿ, ಅಂದ್ರೆ 100ಕ್ಕೆ 50, ಅದ್ರಗಿಂತ ಜಾಸ್ತಿ ದಯವಿಟ್ಟು ಹಾಕ್ಲಾಕ ಹೋಗ್ಬೇಡ್ರಿ. ಮತ್ತು ಎರಡನೇ ಜಿಯ ಹೊಡೆಯೋ ಟೈಮ್ನಾಗ ನೋಡ್ರಿ, ಗೊನಿ ನೋಡ್ರಿ ಸ್ಮೂತ್ ಇರ್ತಾವ ಇಲ್ಲೋ.
ಅದಾರಲ್ರಿ.
ಗೊನಿ ಸ್ಮೂತ್ ಇರ್ಲಿಕ್ಕಂದ್ರೆ ಗೊನಿ ಸ್ಮೂತ್ ಆಲಕ ನೆನಪಿಟ್ಕೋರಿ, ನೀವು ಇನ್ಸ್ಟಾಬಿಯನ್ ಬೋರಾನ್ ಅಥವಾ ಪ್ರೀಮಿಯಂ ಕ್ಯಾಲ್ಸಿಯಂ ಬೋರಾನ್ ಸಿಂಪರ್ನ ಕೊಟ್ಟೆ ಜಿಯ ತಗೋರಿ ಅಂದ್ರೆ ರಿಸಲ್ಟ್ ಚಲೋ ಬರ್ತೈತಿ.
ಹಾಂ, ತೋಟ್ಲಾಕ್ ಹಾಂ ಹಾಂ.
ಇದು ಒಂದನೇ ಜಿಯ ಮೊದಲು ಹೊಡ್ಕೋಬೋದು, ಎರಡನೇ ಜಿಯ ಮೊದಲು ಹೊಡ್ಕೋಬೋದು. ನೀವು ಎರಡು ಆಪ್ಷನ್ ಇಟ್ಕೋರಿ.
ಹ್ಞೂ.
ಮತ್ತು ಫಸ್ಟಿಗೆ ನೀವು ಫಸ್ಟಿಗೆ ಅಂದಲ್ಲ ಬಯೋಜಮ್ ಡ್ರಿಪ್ ತಪ್ಪಸ್ಲಾಕ್ ಹೋಗ್ಬೇಡ್ರಿ, ಬೋರಾನು ತಪ್ಪಸ್ಲಾಕ್ ಹೋಗ್ಬೇಡ್ರಿ.
ಹೌದ್ರಾ? ಹಾಂ,
ಬೇಕಾದ್ರೆ ಅದ್ರ ಕೂಡ ಕ್ಯಾಲ್ಸಿಯಂ ನೈಟ್ರೇಟ್, ಈ ಕ್ಯಾಲ್ಸಿಯಂ ನೈಟ್ರೇಟ್ ಬಿಡ್ಲಾಕ ಹೇಳೀನಿ, ಡೌನಿ ಇದ್ದಾರ ಬಿಡ್ಲಾಕ್ ಹೋಗ್ಬೇಡ್ರಿ.
ಐತಲ್ರಿ.
ಡೌನಿ ಇರ್ಲಿಕ್ಕಂದ್ರೆ ಬಯೋಜೈಮ್, ಕ್ಯಾಲ್ಸಿಯಂ ನೈಟ್ರೇಟ್, ಬೋರಾನ್ ಮೂರು ಕಾಂಬಿನೇಷನ್ ಕೊಟ್ರ ಅಂತಂದ್ರೆ ಗೊನಿ ಭಾಳ ಸ್ಮೂತ್ ಆತಾವ, ಸೈಜಿಂಗ್ ನಿಮ್ಗೆ ಹೆಲ್ಪ್ ಆತೈತಿ.
ಹಾಂ, ತೋರಿಸ್ಕೊರಲ್ಲ. ಹಾಂ, ಕೊಡ್ರಿ.
ಇದ್ರ ಕಡೆ ಲಕ್ಷ ಕೊಡ್ರಿ. ಎರಡನೇ ರೌಂಡಿಗೆ ಮಾತ್ರ ಬಾರಾಕ್ಸೆಟ್ 7 kg ನೆನ ಅಂದ್ರೆ ನಾಳೆ ಜಿಯಾ ಹೊಡ್ತೀರ ಅಂದ್ರೆ ಬಾರಾಕ್ಸೆಟ್ 7 kg ಕೊಟ್ಟೆ ಜಿಯಾ ತಗೋರಿ ಅಂದ್ರೆ ನಿಮ್ಗೆ ರಿಸಲ್ಟ್ ಚಲೋ ಸಿಗ್ತೈತಿ.
BCA ಮಾಡಿ ಬಂದ್ರಿ, ಮುಂದೆ MCAನು ಮಾಡ್ಯಾಳ್ರಿ. ಹ್ಞೂ ರೀ.
ಮತ್ತು ಇನ್ನೂ ಒಂದು ನೆನಪಿಟ್ಕೋರಿ, ಇಲ್ಲಿ ಜಿಯೆ ಹೊಡ್ಯಾನ ತೋಟದಾಗ ನೀರು ಜಾಸ್ತಿ ಬೇಕಾಗ್ತೈತಿ.
ಹ್ಞೂ ರೀ.
ದಯವಿಟ್ಟು ಒಳಗೆ ಒಬ್ಬರೊಬ್ಬರು ಏನು ಮಾಡ್ಲಾಕತ್ತೀರಿ, ನೀರಿಂದ ಭಾಳ ಟ್ರೆಸ್ ಕುಂದಿರ್ತೀರಿ.
ಏನಾಗ್ಯದಂದ್ರಿ ಆಕಿದು?
ಅಂದ್ರೆ ಹೂ ಕೊಳೆ ರೋಗನ್ಯಾಗ ಕಾಳು ಭಾಳ ಉದ್ರಲಾತನ ನೀರಿಂದ ಟ್ರೆಸ್ ಕೊಟ್ರಿ, ಅದು ಕೂಡ ಪ್ಲಾಟ್ಗಳು ಭಾಳ ಹಾರ್ಡ್ಗ್ಯಾವ, ಔಷಧ ಹೊಡೆದು ಹೊಡೆದು ಹಾರ್ಡ್ಗ್ಯಾವ, ಹಿಂಗಾಗಿ ಸೈಜಿಂಗಿಗೆ ತೊಂದರೆ ಆಗ್ಲತ್ತೈತಿ.
ಹಾಂ, ಲಗ್ನ ಆಗ್ಯದಲ್ರಿ. ಹಾಂ, ಲಗ್ನ ಆಗೈತೆ. ಜರ ಕೊಪ್ಪಳಕ್ಕಿತ್ರಿ, ದೂರ ಇತ್ತು, ಅದಕ್ಕಾಗಿ ಸ್ವಲ್ಪ ತರಿಸಿಟ್ಕಾಗಿತ್ತು ರೀ.
ನೀರು ಅಂದ್ರೆ ನೀವು ಜೇ ನಾಳೆ ಹೊಡಿತೀರ ಅಂದ್ರೆ ಇವತ್ತು ಪೂರ್ಣ ನೀರು ಕೊಡ್ರಿ, ನೀರು ಕೊಟ್ಟೆ ಗೊಬ್ಬರಗಳು ಕೊಡ್ರಿ, ಆಮೇಲೆ ಜಿಯೆ ತಗೋರಿ ಅಂದ್ರೆ ನಿಮ್ಗೆ ರಿಸಲ್ಟ್ ಚಲೋ ಬರ್ತೈತಿ.
ಇಲ್ಲ ಇಲ್ಲ ರೀ, ಅದು ಜರ ಭಾಳ ದೂರ ಬತ್ತಲ್ರಿ ಅದು.
ನೀವು ಜಿಯೆ ಹೊಡೆದ ನೀರು ಕಮ್ಮಿ ಕೊಟ್ರಿ ಅಂತ ತಿಳ್ಕೊರಿ, ಅಜ್ಜಿಬಾತ್ ನಿಮ್ಗೆ ರಿಸಲ್ಟ್ ಸಿಗಲ್ಲ.
ಅದಕ್ಕಾಗಿ ಸ್ವಲ್ಪ ಹೊಟ್ಟೆ
ನೀವು ಹೊಡೆದಿದ್ದ ಅಂದ್ರೆ ಜಿಯೆ ಹೊಡ್ಲಾತನ ಖರ್ಚು ಭಾಳ ಆತೈತಿ.
ಅದು ನಾವು ಎಂಗೇಜ್ಮೆಂಟ್ ಇಟ್ಕೋತೀವಿ ರೀ ಅಂತಂದ್ರೆ ಕೊಟ್ಟಿದ್ರಿ ನಾವು.
ಆದ ಕಾರಣ ಜಿಯೆ ಹೊಡಗಿಂತ ಮೊದಲು ಡ್ರಿಪ್ನಾಗ ಏನು ಗೊಬ್ಬರ ಕೊಡ್ಬೇಕು ಅದು ಕೊಡ್ರಿ. ಮೊದಲು ಆ ಗೊಬ್ಬರ ಕೊಡೋಕ್ಕಿಂತ ಮೊದಲು ಪೂರ್ಣ ಬೋತ್ ವಯಸ್ಸಂಗೆ ನೀರು ಕೊಟ್ರಿ, ಆಮೇಲೆ ಗೊಬ್ಬರ ಬಿಟ್ಕೋರಿ, ಆಮೇಲೆ ಜಿಯೆ ಸಿಂಪರಣೆ ತಗೋರಿ ಅಂದ್ರೆ ನಿಮ್ಗೆ ರಿಸಲ್ಟ್ ಚಲೋ ಬರ್ತೈತಿ.
ಅದಕ್ಕೆ ಒಮ್ಮೆ ನಾವು ಇಲ್ಲಿ ಲಗ್ನನೂ ಬಂದು ಎಂಗೇಜ್ಮೆಂಟು ಹೋಳಿಗೆ ಊಟನೂ ನಾನೇ.
ಇವು ಎರಡು ಜಿಯೆ ಮಾತ್ರ ನಿಮ್ಗೆ ಒಂದು ನೆನಪಿಟ್ಕೋರಿ, ಒಂದು ಜೋಳದ ಕಾಳಿನಾಗ ಹಂತ, ಜೋಳದ ಕಾಳಿನ ಹಂತದ್ನಾಗ ಹೊಡ್ಕೋದು, ಎರಡನೇದು 5 ದಿನ ಗ್ಯಾಪ್ ಮಾಡಿ, 5 ದಿನ ಗ್ಯಾಪ್ ಮಾಡಿ ಒಂದು ಮತ್ತೊಂದು ಜಿಯೆ ತಗೋದು.
ಹ್ಞೂ ಹ್ಞೂ
ಇವು ಎರಡು ಜಿಯೆ ಭಾಳ ಮಹತ್ವದ ಅದಾವ.
ಬಿಡ್ತೀನಿ.
ಆಮೇಲೆ ನಿಮ್ಗೆ ಅವಶ್ಯಕತೆ ಬಿತ್ತು, ಗೊನಿ ಸಂಖ್ಯೆ ಭಾಳ ಕಮ್ಮಿ ಇತ್ತು, ಅವಶ್ಯಕತೆ ಬಿತ್ತು ಅಂತ ತಿಳ್ಕೊರಿ, ನೀವು ಮೂರನೇ ಜಿಯೆ ಒಂದು ಹೊಡ್ಕೋಬೋದು. ಮೂರನೇ ಜಿಯೆ ಏನು ಮಾಡ್ರಿ, pH balance ಮಾಡ್ಕೊಂಡು ಜಿಎ 2 ಗ್ರಾಮ್ಲಿ ತಗೋರಿ, ಸೆಕ್ಯೂರ್ ಅಂತ ಬರ್ತೈತಿ, ಅಥವಾ ವಿಪುಲ್, ಸೆಕ್ಯೂರ್ ಅಥವಾ ವಿಪುಲ್ ಬೇಕಾದ ತಗೋಬೋದು ನೀವು ಎರಡರಲ್ಲಿ. ನೆನಪಿಟ್ಕೋರಿ, pH balance ಮಾಡ್ಕೋದು, ಎರಡರಲ್ಲಿ ಜಿಎ ತಗೋದು, ಅರ್ಧಾಗ ಸೆಕ್ಯೂರ್ ಅಥವಾ ವಿಪುಲ್ ಎರಡರಲ್ಲಿ ಹಾಕೋದು, ಗಚ್ಚೆ ಸಿಂಪರಣೆ ಹೊಡಿದು. ಇವು 3 GA spray ಸಾಕು ನಿಮಗೆ, ಅಂದ್ರೆ ಜಾಸ್ತಿ ಅವಶ್ಯಕತೆ ಬರಲ್ಲ ಮನಕ್ ಮಾಡೋರಿಗೆ. ಇವು 3 GA spray time ಟೈಮಿಗೆ ಹೊಡ್ಕೋರಿ, ನಿಮ್ಗೆ ರಿಸಲ್ಟ್ ಚಲೋ ಬರ್ತೈತಿ, ಸೈಜಿಂಗ್ ಚಲೋ ಆಗ್ತೈತಿ. ಡ್ರಿಪ್ಪಿನ ಕಡೆ ಒಂದು ನೀರಿನ ಕಡೆ ಲಕ್ಷ ಕೊಡ್ರಿ, ಗೊಬ್ಬರ ಕಡೆ ಲಕ್ಷ ಕೊಡ್ರಿ. ಜಿಎ ಹೊಡಿಗಿಂತ ಮೊದಲ ಗೊನಿ ಸ್ಮೂತ್ ಅದ ಇಲ್ಲ ಅದ್ರ ಕಡೆ ಲಕ್ಷ ಕೊಡ್ರಿ, ತ್ರಿಪ್ಸಿನ ಕಡೆ ಲಕ್ಷ ಕೊಡ್ರಿ, ಆಮೇಲೆ ಜಿಎ ಸಿಂಪರಣೆ ತಗೋರಿ, ಅಂದ್ರೆ ರಿಸಲ್ಟ್ ಚಲೋ ಬರ್ತೈತಿ.
ಹಾಂಪ್ಪ, ಎಲ್ಲ ಹೇಳು. ಏನು?
ಇರ್ಲಿಕ್ಕಂದ್ರೆ ನಿಮ್ಗೆ ರಿಸಲ್ಟ್ ಅಷ್ಟು ಸರಿಯಾಗಿ ಸಿಗಲ್ಲ. ಇಟ್ಟೇಳಿ ಇವತ್ತು ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ, ಮತ್ತು ಮುಂದಿನ ವಿಡಿಯೋದಾಗ ಭೇಟಿ ಆಗೋಣಂತ. ನಮಸ್ಕಾರ.